ಭವಿಷ್ಯ ನುಡಿದ ಕಾಲಭೈರವೇಶ್ವರನ ಶ್ವಾನ ಮೋದಿ ರಾಹುಲ್ ಗಾಂಧಿ ಫೋಟೋವನ್ನ ಇಟ್ಟಿ ಸೆಲೆಕ್ಟ್ ಮಾಡಿದ್ದು ಯಾರನ್ನ ಗೊತ್ತಾ? ಇದೊಂದು ಆ, ಒಂದು ಇಂಟ್ರೆಸ್ಟಿಂಗ್ ಆದ ವಿಚಾರ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಬನ್ನಿ, ಈ ಒಂದು ವಿಡಿಯೋನ ನೋಡ್ಕೊಂಬರೋಣ. ಇದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಕಾಲಭೈರವೇಶ್ವರನ ಶ್ವಾನ ಭವಿಷ್ಯ ನುಡಿದಿದ್ದು ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗ್ತಾರೆ ಎಂದು ತಿಳಿಸಿದೆ. ಮೈಸೂರಿನ ಕಾಲಭೈರವೇಶ್ವರ ದೇವಸ್ಥಾನದಲ್ಲಿ ಶ್ವಾನ ಈ ಭವಿಷ್ಯ ಹೇಳಿದ್ದು, ಮೋದಿ ಹಾಗೂ ರಾಹುಲ್ ಗಾಂಧಿ ಫೋಟೋವನ್ನ ಕಾಲಭೈರವೇಶ್ವರರ ದೇವರ ಮುಂದೆ ಇಟ್ಟು ಈ ಬಾರಿ ಯಾರು ಪ್ರಧಾನಿ ಆಗ್ತಾರೆ ಎಂಬುದನ್ನ ನಮ್ಮ ಭೈರವ ತಿಳಿಸ್ತಾನೆ ಎಂದು ಅರ್ಚಕರು ಹೇಳಿದ್ದಾರೆ. ನಂತರ ಫೋಟೋವನ್ನ ಹದಲು ಬದಲು ಮಾಡಿ ಇಟ್ಟಿದ್ದಾರೆ. ನಂತರದಲ್ಲಿ ಫೋಟೋವನ್ನ ಭೈರವೇಶ್ವರನ ಶ್ವಾನ ಬಾಯಿಯಿಂದ ಕಚ್ಚಿಕೊಂಡು ಬಂದಿದೆ. ಇದರೊಂದಿಗೆ ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿ ಯದುವೀರ್ ಗೆಲ್ಲುತ್ತಾರೆಂದು ಭೈರವೇಶ್ವರ ಶ್ವಾನ ಭವಿಷ್ಯ ನುಡಿದಿದೆ. ಈ ವೇಳೆ ಯದುವೀರ್ ಫೋಟೋವನ್ನ ಭೈರವೇಶ್ವರ ಶ್ವಾನ ಸೆಲೆಕ್ಟ್ ಮಾಡಿದೆ. ಅಂತ ಹಾಗೆ ಇದೀಗ ಮತ್ತೊಮ್ಮೆ ಮೋದಿ ಅವರ ಫೋಟೋವನ್ನ ಹಿಡಿದು ಇದೀಗ ಸೆಲೆಕ್ಟ್ ಮಾಡಿರುವುದು ನಿಜಕ್ಕೂ ಒಂದು ರೀತಿಯ ವಿಪರ್ಯಾಸ ಅಂತಾನೆ ಹೇಳ್ಬೋದು ವೀಕ್ಷಕರೇ. ವೀಕ್ಷಕರೇ, ಇದೀಗ ಬೈಲ್ ಕಾಲಭೈರವೇಶ್ವರನ ಶ್ವಾನ ಈ ಒಂದು ಮೋದಿಯ ಫೋಟೋವನ್ನ ಹಿಡಿದು ಮತ್ತೊಮ್ಮೆ ಪ್ರಧಾನಿ ಆಗ್ತಾರೆ ಎಂಬುದನ್ನು ತಿಳಿಸಿದ್ದು ಸೂಚನೆ ಕೊಟ್ಟಿದೆ. ಅಂದ ಹಾಗೆ ಇದೀಗ ಎಕ್ಸಿಟ್ ಪೋಲ್ ಪ್ರಕಾರ ಇದೀಗ ಬಿಜೆಪಿ ಮುನ್ನಡೆಯನ್ನು ಪಡೆದಿದ್ದು ಅತಿ ಹೆಚ್ಚು ಸ್ಥಾನ ಗಳಿಸುವಲ್ಲಿ ಯಶಸ್ವಿಯಾಗಿದೆ. ಇವರ ಪ್ರಕಾರ ಬಿಜೆಪಿ ಮತ್ತೆ ಅಧಿಕಾರಕ್ಕೆ ಬರ್ತದೆ ಎನ್ನುವುದು ಈ ಒಂದು ಎಕ್ಸಿಟ್ ಪೋಲ್ನ ಸಮೀಕ್ಷೆಯ ವರದಿ. ಅಂದಹಾಗೆ ಇದೀಗ ಕಾಲಭೈರವೇಶ್ವರನ ಶ್ವಾನ ಕೂಡ ಭವಿಷ್ಯ ನುಡಿದಿದ್ದು ನಿಜಕ್ಕೂ ಎಲ್ಲೋ ಒಂದ್ ಕಡೆ ಸತ್ಯ ಆಗ್ಬಹುದು ಎಂದು ನಾವು ಕೂಡ ಭಾವಿಸಿದ್ವಿ ವೀಕ್ಷಕರೇ. ಆದರೆ ನೀವೇನಾದರೂ ಮತ್ತೊಮ್ಮೆ ಮೋದಿ ಅವರ ಅಭಿಮಾನಿಗಳಾಗಿದ್ದರೆ ಮತ್ತೊಮ್ಮೆ ನೀವೇ ಸೆಲೆಕ್ಟ್ ಮಾಡಿ ವೀಕ್ಷಕರೇ, ಯಾರ ಯಾವ ಪಕ್ಷ ಇದೀಗ ಅಧಿಕಾರಕ್ಕೆ ಬರ್ತದೆ ಎಂಬುದನ್ನು ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಮತ್ತೊಮ್ಮೆ ವಿಡಿಯೋನ ಮುಗಿಸ್ತಾ ವೀಕ್ಷಕರೇ. ನಿಮ್ಮ ಒಂದು ಪಕ್ಷವನ್ನು ಕಮೆಂಟ್ ಮಾಡಿ ತಿಳಿಸಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you.